Hello, welcome back to Medicine friends. Friends, ಹಿಂದಿನ ನೋಡಿರ್ಬೇಕು ಅದು ಎರಡು ಗಾಡಿ ಅದನ್ನೇನಪ್ಪ ನ್ಯೂ ಹಾಲೆಂಡ್ ಗಾಡಿ ಡೆಬ್ಬಿದು ಹಾಕಿ ಜಗ್ಸಿ ನೋಡಿರ್ಬೋದು. ಅದ ಡೆಬ್ಬಿ ಬರೋಬ್ಬರ ಆಗಿತ್ಲ ಅಂತೇಳಿ ತೋರಿಸಿದ್ನಿ. ಈ ವಿಡಿಯೋದಾಗ ಏನು ಮಣ್ಣು ಅಂತೇಳಿ ನೀವು ಹೇಳ್ರಿ, ಇಲ್ಲಿಕಂದ್ರೆ ನಾ ಮಾಡ್ತೀನಿ ಒಂದು ನೋಡ್ಕೋಬೋದು. ಏನ ಮಹೇಂದ್ರ ಗಾಡಿ ಮತ್ತು ನ್ಯೂ ಹಾಲೆಂಡ್ ಗಾಡಿ ಎರಡು ಜಗ್ಗಾಟಕ್ಕೆ ಹಾಕ್ತೀನಿ. ಒಂದು ಡೆಬ್ಬಿ ಹಾಕಿ ಜಗ್ಗಾಟಕ್ಕೆ ಹಾಕ್ತೀನಿ ಈ ಸಲ. ನಾಲ್ಕು ಗಾಲಿ ಡೆಬ್ಬಿ ಮತ್ತು ಎರಡು ಗಾಲಿ ಡೆಬ್ಬಿ ಮತ್ತು ನ್ಯೂ ಹಾಲೆಂಡ್ ಟ್ರ್ಯಾಕ್ಟ್ರ, ಮಹೇಂದ್ರ ಟ್ರ್ಯಾಕ್ಟ್ರ ಜಗ್ಗಾಟಕ್ಕೆ ಹಾಕೋನು. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬಡ ಬಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಆಲ್ರೆಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ಇಲ್ಲಿದೆ ನೋಡ್ಕೊಳ್ಬೋದು ಫ್ರೆಂಡ್ಸ್, ನ್ಯೂ ಹಾಲೆಂಡು ತಗೋತನು ಮತ್ತು ಎರಡು ಗಲ್ಲಿ ಡೆಬ್ಬಿ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಇಲ್ಲಿ ಇಡೋನು. ಎರಡು ಗಾಲಿ ಡೆಬ್ಬಿ ಮಹೇಂದ್ರ ಟ್ರ್ಯಾಕ್ಟರ್ ತೊಗೊಳ್ಳೋಣ ಫ್ರೆಂಡ್ಸ್. ಈಗ ಎರಡು ಗಾಲಿ ಡೆಬ್ಬಿ ಮಹೇಂದ್ರ ಟ್ರ್ಯಾಕ್ಟರ್, ಇದ್ರದ್ದು ರಿಮೋಟ ರಿಮೋಟನ್ನು ತೊಗೊಳ್ಳೋಣ ಫ್ರೆಂಡ್ಸ್. ಈಗ ಅಷ್ಟು ಕೂಡಿ ಒಯ್ಯೋನು ಹೊರಗೆ. ಬರ್ರಿ, ಹೊರಗಡೆ ಒಯ್ಯೋನು. ಹೊರಗಡೆ ಹೋದ ಇದನ್ನು ತುಂಬಿ ತೋರಿಸ್ತಾನೆ ನಿಮಗೆ ಯಾವ ರೀತಿ ಜಗ್ಗಿಸ್ತಾನಂತ. ರಿಮೋಟ ದ ಎರಡು ಗಲ್ಲಿ ಡೆಬ್ಬಿ ಟ್ರ್ಯಾಕ್ಟರ್ ತಳಗಿಡೋನು. ಈಗ ಇದಕ್ಕೆ ತಳಕ್ ಹಾಕೋನು ಫ್ರೆಂಡ್ಸ್. ಇದನ್ನ ಇದಕ್ಕೆ ತಳಕ್ ಹಾಕೋನು. ಆಯ್ತು ಫ್ರೆಂಡ್ಸ್, ಈಗ ಇದಕ್ಕೆ ತಳಕ್ ಹಾಕಿ ನೋಡ್ಕೋಬೋದಿಲ್ಲ. ಇದಕ್ಕೆ ತಳಕ್ ಹಾಕಿದ್ದಾಯ್ತು. ಈಗ ಇದನ್ನು ಎರಡು ಗಾಲಿ ಡಬ್ಬಿ ಇದ್ರ ಹಿಂದೆ ತಳಕ್ ಹಾಕೋನು. ಇಲ್ಲಿ ಈ ಕಡೆ ತಳಕ್ ಹಾಕೋನು ಫ್ರೆಂಡ್ಸ್ ಇದನ್ನ. ಈಗ ಇದನ್ನು ಫುಲ್ ಮಣ್ಣು ತುಂಬುನು. ಮಣ್ಣು ತುಂಬಿ ತೆಳಕಾಗಿ ಜಗ್ಗಿ ನೋಡೋಣ ಫ್ರೆಂಡ್ಸ್. ಫುಲ್ ಮಣ್ಣು ತುಂಬುನು, ಅದ್ರೊಳಗೆ ಇಲ್ಲಿ ಕಲ್ಲು ಇಡೋನು, ವೇಟ್ ಇಡೋನು ಒಂದೊಂದು ಸ್ವಲ್ಪ ವೇಟ್ ವೇಟ ಒಂದು ಇದನ್ನೊಂದು ಇಡೋಣ ಫ್ರೆಂಡ್ಸ್. ಇದು ಪಸಂದ ವೇಟ್ ಐತಿ. ಇದೊಂದು ಇವೆರಡು ಚಕ್ರ. ಆಯ್ತು ಫ್ರೆಂಡ್ಸ್, ರಗಡ ಆಕೈತಿ. ನೋಡ್ಕೊಳ್ಬೋದು ಫ್ರೆಂಡ್ಸ್. ಹಾಂ, ಮಹೇಂದ್ರ ಟ್ರ್ಯಾಕ್ಟರ್.
ಇನ್ನು ಇದಕ್ಕೆ ಹಿಂದೆ ತಳಕ ಹಾಕಬೇಕಲ್ಲ ಫ್ರೆಂಡ್ಸ್, ತಳಗೆ ಎಕ್ಸಲ್ ತಳಕ ಹಾಕ್ತೇನೆ, ನೋಡ್ಕೊಳ್ಬೋದು. ಹೌದು ಫ್ರೆಂಡ್ಸ್, ಈಗೆಲ್ಲ ತಳಕ ಹಾಕಿ ನಿಲ್ಸೀನಿ, ನೋಡ್ಕೋಬೋದು. ಇಲ್ಲಿ ಈಗ ಚಾಲು ಮಾಡೋನು. ಮಹೇಂದ್ರ ಗಾಡಿ ಮೇಲೆ ಐತಿ, ಅದನ್ನ ಚಾಲು ಮಾಡ್ತೀನಿ. ಇದು ಚಾಲೂ ಆಯ್ತು, ಅದು ಚಾಲೂ ಆಯ್ತು, ನೋಡ್ಕೊಳ್ಬೋದು. ಓ ಕೆಳಗಡೆ ವಯರ್ ಕಿತ್ತು ಫ್ರೆಂಡ್ಸ್, ಅದು ಚಾಲು ಮಾಡ್ತೀನಿ, ಜೋಡಿಸ್ತೀನಿ, ನೋಡ್ಕೋಬೋದು. ವಯರ್ ಹಾಕಿ ಹಾಕಿದ್ನಿ, ತಳಕ ಹಾಕಿಬಿಡ್ತೀನಿ ಫ್ರೆಂಡ್ಸ್. ಇಲ್ಲೇ ಇಷ್ಟು ತಳಕ ಹಾಕ್ತೀನಿ, ತಳಕ ಹಾಕಿ ಕುಡಿಯೋ ಮಾಡ್ತೀನಿ, ನೋಡ್ಕೋಬೋದು ಫ್ರೆಂಡ್ಸ್. ಈಗ ಸ್ಟಾರ್ಟ್ ಆಯಿತು. ಓ ಬೀಳ್ತೈತಿ. ಓ ಓ ವಯರ್ ಗಾಲಿಯಾಗಿ ಸಿಕ್ಕೊಂದೈತಿ ಫ್ರೆಂಡ್ಸ್, ನೋಡ್ಕೋಬೋದು. ಹಂಗೆ ಒಯ್ತೈತಂತ. ಸ್ಲೋ ಇಡೋಣ ಫ್ರೆಂಡ್ಸ್, ನೋಡ್ಕೊಳ್ಳಿ ಇಲ್ಲಿ. ಓ ಸ್ಪೀಡ್ ಹೆಂಗೆ ಹೊಡಿತೀನಿ. ಓ ಗಾಡಿ ಸೀದಾ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದನ್ನು ಮಹೇಂದ್ರನ ಸೀದಾ ಮಾಡ್ಕೊಳ್ಳೋಣ. ಇದಿಲ್ಲಿ ಹತ್ತಿ ಐತಿ, ಅದರ ಸಂಬಂಧ ಬರುವಲ್ತು. ಇದನ್ನೊಂದು ಇದ್ರ ಮೇಲೆ ಇಡೋನು.
ಓ ಬಾಣ್ಮಾರ್ಕ್ ಮುರಿತು ಫ್ರೆಂಡ್ಸ್ ಇಲ್ಲಿ. ಬೇಡ, ಇದ್ರ ಮೇಲೆ ಇಟ್ಬಿಡ್ತೀನಿ ಇಲ್ಲಿ. ಇಷ್ಟೇ ಹೋಲಿ ಫ್ರೆಂಡ್ಸ್. ಇದು ಎಳಿತು ನೋಡಿ, ಎಳಿತು ನೋಡಿ, ಎಳಿತೈತಿ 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 ಎಳಿತೈತಿ. ಈಗ ಮಹೇಂದ್ರ ಸ್ಟಾರ್ಟ್ ಮಾಡ್ತಾನೆ ನೋಡ್ಕೋಬೋದು ಫ್ರೆಂಡ್ಸ್. ಇನ್ನು ಈಗ ಇನ್ಕತನ ಇದು ಚಾಲೂ ಇತ್ತು, ಇದನ್ನ ಈ ಕಡೆ ತೆಗ್ನಾಗ ಓ ನೋಡ್ಕೊಳ್ಬೋದು ಫ್ರೆಂಡ್ಸ್. ಮುಂದೆ ಸೇಕಾಗು ಬಡ್ತಿ, ಈಗಿನ ಕಡೆ ಸೇಕಾಯ್ತಲ್ಲ ಫ್ರೆಂಡ್ಸ್. ಮುಂದಿನ ಬಾನ್ಮಾರ್ಕೆ ಮುರಿತು ನೋಡ್ಕೋಬೋದು. ಇಲ್ಲಿ ಸೇಕಾಗೋದು ಬಾನ್ಮಾರ್ಕ ಮುರಿತು. ಇದನ್ನ ಇಲ್ಲಿ ಇಡೋಣ ಫ್ರೆಂಡ್ಸ್, ಆಮೇಲೆ ಜೋಡಿಸ್ತಾನು. ಈಗ ಇದನ್ನು ಬಿಚ್ಚೋಣ ಫ್ರೆಂಡ್ಸ್. ಇಲ್ಲಿ ಬಿಚ್ಚಿ ಮಹೇಂದ್ರ ಜಾಯಿಂಟ್ ಮಾಡೋಣ ಫ್ರೆಂಡ್ಸ್. ನೋಡೋಣ ಯಾವ ರೀತಿ ಒಯ್ತೈತೆ ಅಂತ ಜಾಯಿಂಟ್ ಮಾಡಿ ನೋಡೋಣ ಫ್ರೆಂಡ್ಸ್. ಇದ್ರೊಳಗಿನ ಒಂದು ಇದನ್ನು ವೇಟ್ ತೆಗೆದು ಮಹೇಂದ್ರದೊಳಗೆ ಇಡೋಣ ಫ್ರೆಂಡ್ಸ್ ಇಲ್ಲಿ. ಯಾಕಂದ್ರೆ ಇದು ಗಾಡಿ ದೀಡ್ ಕೆ ಜಿ ಅಷ್ಟೇ ಐತಿ, ಇದು ಎರಡು ಕೆ ಜಿ ಐತಿ, ಎರಡು ಕೆ ಜಿ ಮ್ಯಾಲೆ ಫ್ರೆಂಡ್ಸ್ ಇದು. ಈಗ ಇಡ್ತೀನಿ, ಪಡ್ಕ ಹಾಕೋನು. ಈಗ ಜೋಡಿಸ್ತೀನಿ ಫ್ರೆಂಡ್ಸ್ ವಯರ ನೋಡ್ಕೊಳ್ಳೋದು ಫ್ರೆಂಡ್ಸ್. ಜೋಡಿಸಿದ್ವಿ ವಯರ, ಈಗ ಸ್ಟಾರ್ಟ್ ಮಾಡೋಣ. ವಯರ್ ಕಿತ್ತು ಫ್ರೆಂಡ್ಸ್, ಮತ್ತೆ ವಯರ್ ಜೋಡಿಸ್ತೀನಿ ನೋಡ್ಕೊಳ್ಬೋದು ಫ್ರೆಂಡ್ಸ್. ಈಗ ಜೋಡಿಸಿದಾಯ್ತು, ಸ್ಟಾರ್ಟ್ ಮಾಡೋಣ. ಒಳಗಡೆ ಗೇರ್ ಕಡ್ರ ಕಡ್ರಕ್ ಮಾಡಕೈತಿ ಫ್ರೆಂಡ್ಸ್, ನೋಡ್ಕೋಬಹುದು. ಒಂದು ಮುಂದ್ಗಡೆ ಇಡ್ಬೇಕು ಇದಕ್ಕೆ ವೇಟು, ಹಿಂದ್ಗಡೆ ಭಾಳ ಆಗಿದೆ, ಹಿಂದ್ಗಡೆ ಇಡೋಣ, ಇದನ್ನು ಹಿಂದ್ಗಡೆನೇ ಇಡೋಣ. ಭಾಳ ಮುಂದ್ಗಡೆ ಆಗಿಬಿಟ್ಟೈತಿ ಇದಕ್ಕೆ, ಹಿಂದೆ ಇಟ್ಬಿಡೋಣ. ಹಾಂ ನೋಡ್ಕೊಳ್ಬೋದು ಫ್ರೆಂಡ್ಸ್. ಸ್ವಲ್ಪ ಮುಂದ್ಗಡೆ ಜಗ್ಗೋಣ. ಹಾಂ ಇಲ್ಲಿ ಇದನ್ನು ತಳ ಕರೆದು ನೋಡೋಣ ಫ್ರೆಂಡ್ಸ್. ಈಗ ಇದನ್ನು ತಳ ಕರಿತೀನಿ, ನೋಡ್ಕೊಳ್ಬೋದು. ಈಗ ಇದನ್ನು ತಳ ಕರಿತೀನಿ, ಹಾರಿದ್ನೀಗ. ಈಗ ಇದನ್ನ ಹೊಡೆದು ನೋಡ್ತೀನಿ, ಈಗ ಹೋಗುತ್ತಾ ಇಲ್ಲ ಅಂತ ಗೊತ್ತೇ ಆಗುತ್ತೆ ಫ್ರೆಂಡ್ಸ್. ಈಗ ಹೋಗಲಿಲ್ಲ ಅಂದರೆ ಅದು ಅಷ್ಟೇ ಜಗ್ಗುತ್ತೆ ಅಂತ, ಹೋಯ್ತಂದರೆ ನೋಡಿ ಫ್ರೆಂಡ್ಸ್, ಓ ವಯರ್ ಬಿಟ್ಟೈತಿ. ಈಗ ನೋಡಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡ್ತೀನಿ. ಮತ್ತೆ ಭಾರ ಹೋಯ್ತಾ ಇಲ್ಲ ಅದು, ಅದನ್ನ ಹೆಂಗೆ ಜಾಗುತ್ತೆ ಫ್ರೆಂಡ್ಸ್. ಮುಂದಿನ ಮೋತಿ ಭಾಳ ಹೇಳ್ತಾ ಇದೆ ಇದ್ರದ್ದು. ಸ್ವಲ್ಪ ವೇಟು ಹಿಂದ್ಗಡೆ ಇಟ್ಟು ಸ್ಟ್ರೆಚ್ ಹಾಕಿ ಮಾಡ್ತೀನಿ. ಆಟಾದರೂ ಹೇಳುತ್ತಿಲ್ಲ ಅದು. ಇದನ್ನು ಕಲ್ಲನ್ನು ಇಟ್ಟು ಬಿಡೋಣ ಫ್ರೆಂಡ್ಸ್ ಇದ್ರ ಮೇಲ್ಗಡೆ. ಈಗ ಹೇಳಿ ಫ್ರೆಂಡ್ಸ್ ನೋಡೋಣ. ಓ ಈಗ ಹೇಗೆ ಒಯ್ಯುತ್ತೆ ನೋಡ್ಕೊಳ್ಬೋದು ಫ್ರೆಂಡ್ಸ್. ಓ ಆಚೆ ಕಡೆ ಗಾಲಿನ ಅಂತ ಆಗೈತೆ ಫ್ರೆಂಡ್ಸ್ ಇದರದ್ದು. ಓಹೋ ಬಿತ್ತು ಫ್ರೆಂಡ್ಸ್, ಮುರಿತು ಟ್ರ್ಯಾಕ್ಟರ್ದು ಮುರಿತು. ಇಲ್ಲಿ ನೋಡ್ಕೊಳ್ಬೋದು ಯಾವ ರೀತಿ ಬಿತ್ತಂತ. ಈ ರೋಟೊಳಗೆ ಬಿತ್ತು ಫ್ರೆಂಡ್ಸ್. ಇದು ಮನಿದು ಫ್ರೆಂಡ್ಸ್, ಇಲ್ಲಿ ನೋಡ್ಕೊಳ್ಬೋದು ಯಾವ ರೀತಿ ತಿರುಗಿದೆ ಅಂತ. ತಿರುಗಿದೆ ಫ್ರೆಂಡ್ಸ್ ಇದು. ಈ ಕಡೆ ಸರ್ಶಿಡ್ತೀನಿ, ನೋಡ್ಕೊಳ್ಬೋದು. ಇಲ್ಲಿ ಬಿಸಿಲಲ್ಲಿ ಒಳಗಿಂದ ಕಾಣೋದಿಲ್ಲ, ಹ್ಞೂ ನೋಡ್ಕೊಳ್ಬೋದು ಫ್ರೆಂಡ್ಸ್ ಯಾವ ರೀತಿ ಬಿದ್ದೈತಂತ. ಓಕೆ ಬಾಯ್ ಫ್ರೆಂಡ್ಸ್, ಇವತ್ತಿನ ನೋಡೋದಲ್ಲಿ ಅಷ್ಟು ಸಾಕಂತೀನಿ, ಎಲ್ಲ ತೆಗೆದಿರ್ತೀನಿ ನಾನು ಇವತ್ತಿನ.